ನಮಸ್ಕಾರ ಎಲ್ಲರಿಗೂ, Spandana's Recipe ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ತುಂಬಾನೇ ಹೆಲ್ತ್ ಬೆನಿಫಿಟ್ಸ್ ಇರುವ ಆವ್ಲಾ ಮುರಬ್ಬನ ಮಾಡ್ತಾ ಇದ್ದೀನಿ. ಈ ಚಳಿಗಾಲದಲ್ಲಿಯೇ ಬೆಟ್ಟದ ನೆಲ್ಲಿಕಾಯಿ ಬರೋದ್ರಿಂದ ನಾವು ಇದನ್ನ ಈಗ ತಯಾರು ಮಾಡಿಟ್ಟು ವರ್ಷವಿಡೀ ಇದನ್ನ ತಿನ್ಬೋದು. ಅದಲ್ಲದೆ ಬೆಟ್ಟದ ನೆಲ್ಲಿಕಾಯಿ ನಮ್ಮ ಹಾರ್ಟ್ಗೆ, ಸ್ಕಿನ್ಗೆ, ಹೇರ್ಗೆ ತುಂಬಾನೇ ಒಳ್ಳೆಯದು. ಹಾಗಾದ್ರೆ ಇಷ್ಟೊಂದು ಹೆಲ್ತ್ ಬೆನಿಫಿಟ್ಸ್ ಇರುವ ಬೆಟ್ಟದ ನೆಲ್ಲಿಕಾಯಿ ಮುರಬ್ಬನ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾನಿಲ್ಲಿ ಅರ್ಧ ಕೆಜಿ ಆಗುವಷ್ಟು ಬೆಟ್ಟದ ನೆಲ್ಲಿಕಾಯಿನ ತಗೊಂಡಿದ್ದೀನಿ.
ತುಂಬ ಗ್ರೀನ್ ಇರೋದನ್ನು ತಗೋಬೇಡಿ, ಈ ಥರ ಸ್ವಲ್ಪ ಗೋಲ್ಡನ್ ಕಲರ್ ಆಗಿರೋದನ್ನು ತಗೊಳ್ಳಿ, ಯಾಕಂದರೆ ಅದು ಸಿಹಿಯಾಗಿರುತ್ತೆ.
ನಾನಿಲ್ಲಿ ನೆಲ್ಲಿಕಾಯಿನ ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಒಂದು ಒಣ ಬಟ್ಟೆಯಿಂದ ಚೆನ್ನಾಗಿ ಸ್ವಲ್ಪ ನೀರಿಲ್ದ ಹಾಗೆ ಒರೆಸ್ಕೊಂಡು ತಗೊಂಡಿದ್ದೀನಿ. ನಾವು ಇದನ್ನ ಸ್ಟೀಮ್ ಮಾಡಿ ತಗೊಳ್ಳೋಣ. ಈಗ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟು ಅದರಲ್ಲಿ ನೀರು ಹಾಕಿ ಕುದಿಯಕ್ಕಿಟ್ಟಿದ್ದೀನಿ. ಈಗ ನೀರು ಕುದಿ ಬಂದ ನಂತರ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಟು ಈಗ ನಾನು ಅದ್ರ ಮೇಲೆ ಸಾನಿಗೆನ ಇಡ್ತಾ ಇದ್ದೀನಿ. ಅದರೊಳಗೆ ನೆಲ್ಲಿಕಾಯಿನ ಎಲ್ಲ ಹಾಕೊಳ್ಳೋಣ. ಮತ್ತೆ ಪ್ಲೇಟ್ ಮುಚ್ಚಿ ಒಂದು 8ರಿಂದ 10 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ನಿಮ್ಮ ಹತ್ರ ಸ್ಟೀಮರ್ ಇದ್ರೂ ಅದರಲ್ಲಿ ಸ್ಟೀಮ್ ಮಾಡಿ ತಗೋಬಹುದು. ಇದನ್ನ 10 ನಿಮಿಷಕ್ಕಿಂತ ಹೆಚ್ಚು ಬೇಯಿಸ್ಕೊಳಕ್ ಹೋಗಬೇಡಿ. ಈಗ 10 ನಿಮಿಷ ಆದ ನಂತರ ನೋಡಿ, ನೆಲ್ಲಿಕಾಯಿ ಕಲರ್ನು ಚೇಂಜ್ ಆಗಿದೆ ಮತ್ತೆ ಸಾಫ್ಟ್ನು ಆಗಿವೆ. ಈಗ ಇದನ್ನ ಆಚೆ ತಕ್ಕೊಳ್ಳೋಣ. ಈಗ ಈ ನೆಲ್ಲಿಕಾಯಿಲಿ ಸ್ವಲ್ಪನೂ ನೀರ್ ಇರಬಾರ್ದು, ಆ ತರ ಡ್ರೈ ಮಾಡ್ಕೋಬೇಕು. ನೀವು ಇದನ್ನ ಒಂದ್ 10-15 ನಿಮಿಷ ಫ್ಯಾನ್ ಕೆಳಗಡೆ ಇಟ್ರನು ನಡೆಯುತ್ತೆ. ನಾನಿಲ್ಲಿ ನೆಲ್ಲಿಕಾಯಿನ ಪೂರ್ತಿಯಾಗಿ ಡ್ರೈ ಮಾಡಿ ತಗೊಂಡಿದ್ದೀನಿ. ಈಗ ಇದನ್ನ ಒಂದ್ ಫೋರ್ಕ್ ಸಹಾಯದಿಂದ ಈ ತರ ಚುಚ್ಕೊಂಡು ತಗೊಳ್ಳೋಣ. ಇದರಿಂದ ಇದು ಬೇಗ ಪಾಕ ಹೀರ್ಕೊಳ್ಳುತ್ತೆ. ಈ ತರ ಎಲ್ಲ ನೆಲ್ಲಿಕಾಯಿನ ಫೋರ್ಕ್ದಿಂದ ಚುಚ್ಚಿ ತಗೊಳ್ಳಿ. ಇಲ್ಲಿ ನಾನು ಅರ್ಧ ಕೆಜಿ ಬೆಲ್ಲನ ಸೇರಿಸ್ತಾ ಇದ್ದೀನಿ. ಅರ್ಧ ಕೆಜಿ ನೆಲ್ಲಿಕಾಯಿಗೆ ಅರ್ಧ ಕೆಜಿ ಬೆಲ್ಲ ಸರಿ ಹೊಂದುತ್ತೆ. ಗ್ಯಾಸ್ ಮೇಲೆ ಇಡೋಕ್ಕಿಂತ ಮುಂಚೆನೆ ನಾವು ನೆಲ್ಲಿಕಾಯಿ ಮತ್ತೆ ಬೆಲ್ಲನ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ತಗೊಳ್ಳೋಣ. ಈಗ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಟು ಇದನ್ನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತ ಈಗ ಕುದಿಸ್ಕೊಂಡ್ ತಗೊಳ್ಳೋಣ. ನೀವು amla murabba ಮಾಡ್ಬೇಕಾದ್ರೆ ಅಲ್ಯೂಮಿನಿಯಂ ಮತ್ತೆ ಕಬ್ಬಿನ ಪಾತ್ರೆನ ತಗೋಬೇಡಿ. ಈ ತರ ಸ್ಟೀಲ್ ಪಾತ್ರೆ ಇಲ್ಲಾಂದ್ರೆ ನಾನ್ ಸ್ಟಿಕ್ ಇದ್ರೆ ತಗೊಳ್ಳಿ. ನಾನಿಲ್ಲಿ ನೀರ್ ಹಾಕ್ತಾ ಇಲ್ಲ, ಹಾಗೇನೆ ಬೆಲ್ಲನ ಕರಗಿಸ್ಕೋತಾ ಇದ್ದೀನಿ. ನಿಮಗ್ ಬೇಕಾದ್ರೆ ಇಲ್ಲಿ ಒಂದ್ ಕಾಲ್ ಕಪ್ನಷ್ಟು ನೀರ್ ಹಾಕೋಬಹುದು. ಮೇಲಿಂದ ಮೇಲೆ ಈ ತರ ಬಾಡಿಸ್ಕೊತಾನೆ ಇರ್ರಿ, ಇಲ್ಲಾಂದ್ರೆ ಬೆಲ್ಲ ಕೆಳಗೆ ಸೀದೋಗ್ಬಿಡುತ್ತೆ. ಒಂದ್ 5 ನಿಮಿಷ ಈ ತರ ಬಾಡಿಸ್ಕೊಂಡ ನಂತರ ಈಗ ನೋಡಿ ಬೆಲ್ಲ ಪೂರ್ತಿ ಕರಗಿದೆ. ಈಗ ಅದನ್ನ ಒಂದ್ ಪ್ಲೇಟ್ ಮುಚ್ಚಿ ಕುದಿಸ್ಕೊಳ್ಳೋಣ.
ಒಂದೆರಡು ನಿಮಿಷ ಆದ ನಂತರ ನೋಡಿ, ಪಾಕ ಎಲ್ಲ ಪೂರ್ತಿಯಾಗಿ ತೆಳುವಾಗಿದೆ, ಚೆನ್ನಾಗಿ ಕುದೀತಾ ಇದೆ. ಹೀಗೆ ನಾವು ಇದನ್ನ ನೆಲ್ಲಿಕಾಯಿ ಕಲರ್ ಚೇಂಜ್ ಆಗುವವರೆಗೂ, ಪಾಕ ಸ್ವಲ್ಪ ಗಟ್ಟಿಯಾಗುವವರೆಗೂ ಕುದಿಸ್ಕೊಂಡ್ ತಗೋಬೇಕು. ಈಗ ಇದಕ್ಕೆ ನಾನು ಒಂದ್ 4 ಏಲಕ್ಕಿನ ಸೇರಿಸ್ತಾ ಇದ್ದೀನಿ. ಏಲಕ್ಕಿನ ಪುಡಿ ಮಾಡಿ ಸೇರಿಸ್ತಾ ಇಲ್ಲ, ಸ್ವಲ್ಪನೇ ಸಿಪ್ಪೆ ಬಿಚ್ಚಿಬಿಟ್ಟು ಹಾಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಈ ತರ ಸ್ವಲ್ಪ ನೆಲ್ಲಿಕಾಯಿ ಕಲರ್ ಚೇಂಜ್ ಆಗ್ತಾ ಇದೆ. ಇದನ್ನ ಇನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಡ್ ತಗೊಳ್ಳೋಣ. ಇದಕ್ಕೆ ಒಂದ್ ಅರ್ಧ ಟೀ ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಸಾಲ್ಟ್ ನ ಸೇರಿಸ್ತಾ ಇದ್ದೀನಿ. ಇದರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈಗ ಒಂದ್ 20 ನಿಮಿಷ ಆದ ನಂತರ ನೋಡಿ, ನೆಲ್ಲಿಕಾಯಿ ಕಲರ್ನು ಚೇಂಜ್ ಆಗಿದೆ, ಪಾಕನು ಸ್ವಲ್ಪ ಗಟ್ಟಿಯಾಗಿದೆ ಮತ್ತೆ ಪಾಕದ ಕಲರ್ ಚೇಂಜ್ ಆಗಿದೆ. ನೋಡಿ, ಈ ತರ ಪಾಕ ಬರ್ಬೇಕು. ನಿಮ್ಗಿಲ್ಲಿ ಪಾಕ ಸ್ವಲ್ಪ ತೆಳು ಅನ್ಸಿದ್ರು ಇದು ಆರಿದ ನಂತರ ಮತ್ತೆ ಪಾಕ ಗಟ್ಟಿಯಾಗುತ್ತೆ. ಈಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಇದನ್ನ ಪೂರ್ತಿ ತಣ್ಣಗಾಗುವವರೆಗೂ ಇಟ್ಬಿಡೋಣ. ಇದ್ರ ಮೇಲೆ ಪ್ಲೇಟ್ ಮುಚ್ಚಬೇಡಿ, ಹಾಗೆ ಓಪನ್ ಆಗಿ ಇಟ್ಟು ತಣ್ಣಗಾಗೋಕ್ ಬಿಡಿ. ಇದು ಪೂರ್ತಿಯಾಗಿ ತಣ್ಣಗಾದ ನಂತರ ಒಂದ್ ಗಾಜಿನ ಜಾರಲ್ಲಿ ಇದನ್ನ ತುಂಬಿಟ್ಬಿಡಿ. ಇದು ಒಂದ್ ವರ್ಷ ಆದ್ರೂನು ಕೆಡಲ್ಲ. ಇದನ್ನ ತುಂಬಿಡಕ್ಕೆ ನೀವು ಗಾಜಿನ ಜಾರನ್ನೇ ಯೂಸ್ ಮಾಡಿ, ಸ್ಟೀಲ್ ಡಬ್ಬದಲ್ಲಿ ಅದು ತುಂಬಿಡ್ಲಿಕ್ಕೆ ಹೋಗ್ಬೇಡಿ. ನೋಡಿ, ನೆಲ್ಲಿಕಾಯಿ ಪಾಕನೂ ಹಿರ್ಕೊಂಡಿದೆ, ಹಾಗೆ ತುಂಬಾನೇ ಸಾಫ್ಟ್ ಆಗಿದೆ. ನಾನ್ ಹೇಳಿರೋ ತರ ನೀವು ಮುರಬ್ಬ ಮಾಡಿದ್ರೆ ಇದು ಒಂದ್ ವರ್ಷ ಯಾಕೆ 2 ವರ್ಷ ಇಟ್ರನು ಕೆಡಲ್ಲ. ಪೂರ್ತಿಯಾಗಿ ತಣ್ಣಗಾದ ನಂತರ ಇದ್ರ ಪಾಕನು ನೋಡಿ, ಜೇನುತುಪ್ಪದ ಹಾಗೆ ಈ ತರ ಇರ್ಬೇಕು. ತುಂಬಾ ಗಟ್ಟಿಯಾಗಿ ಬಂದ್ರೆ ನೀವು ಏನ್ ಮಾಡ್ಬೇಕಂದ್ರೆ ನೆಲ್ಲಿಕಾಯಿನ ತೆಗೆದ್ಬಿಟ್ಟು ಪಾಕದಲ್ಲಿ ಸ್ವಲ್ಪ ನೀರ್ ಹಾಕ್ಬಿಟ್ಟು ಮತ್ತೆ ಕುದಿಸ್ಕೋಬೇಕು. ಒಂದ್ ವೇಳೆ ಪಾಕ ತುಂಬಾನೇ ತೆಳುವಾಗಿ ಬಂದ್ರೆ ನೆಲ್ಲಿಕಾಯಿ ಬೇಗ ಕೆಟ್ಟೋಗುತ್ತೆ. ಹಾಗಾಗಿ ನೀವು ಪಾಕನ ಗಟ್ಟಿಯಾಗುವವರೆಗೂ ಇನ್ನೊಂದ್ ಸ್ವಲ್ಪ ಕುದಿಸ್ಕೋಬೇಕು. ನೆಲ್ಲಿಕಾಯಿ ಎಲ್ಲ ತೀರಿದ ನಂತರ ಈ ಪಾಕನ ನೀವು ಜ್ಯೂಸ್ ತರಾನು ಮಾಡ್ಕೊಂಡು ಕುಡಿಬಹುದು.
ಹಾಗಾದರೆ ಫ್ರೆಂಡ್ಸ್, ಈ ರೆಸಿಪಿ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.